ನಮಸ್ಕಾರ, ಭಾವನಾ ವಾರ್ತೆಗೆ ಸ್ವಾಗತ. ನಾನು ಉಷಾ ಭವಾನಿ ಶಂಕರ್. ವಾರ್ತೆಗಳ ವಿವರ.
ಬೆಳಗಾವಿ ತಾಂತ್ರಿಕ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪಡೆದಿರುವ ಡಾ.ಎಚ್ ಎಸ್ ಶೆಟ್ಟಿ ಅವರನ್ನು ಕುಂದಾಪುರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಮ್ಮದು ಪ್ರಜಾಪ್ರಭುತ್ವ ದೇಶ. ನಮ್ಮ ದೇಶ ಪ್ರಜಾಪ್ರಭುತ್ವವಾಗಿರಲು ಮಾಧ್ಯಮಗಳು ಮುಖ್ಯ ಕಾರಣ ಎಂದರೆ ತಪ್ಪಾಗಲಾರದು ಎಂದು ಉದ್ಯಮಿ ಡಾ.ಎಚ್ ಎಸ್ ಶೆಟ್ಟಿ ಹೇಳಿದರು. ಅವರು ಕುಂದಾಪುರದ ಸಹನ ಸಭಾಂಗಣದಲ್ಲಿ ಕುಂದಾಪುರ ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜಿಸಿದ್ದ ಸನ್ಮಾನ ಹಾಗೂ ಸಂವಾದ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಪತ್ರಕರ್ತರ ಕುರಿತು ನನಗೆ ಸಾಕಷ್ಟು ಗೌರವವಿದೆ. ನಮ್ಮ ಕಾಲದಲ್ಲಿ 1971ರ ಯುದ್ಧವಾಗುತ್ತಿತ್ತು. ಅಲ್ಲಿ ಏನು ನಡೆಯುತ್ತಿತ್ತು ಎಂದು ತಿಳಿಯಲು ನಮಗೆ ಪತ್ರಿಕೆಗಳು ಸಹಕಾರಿಯಾಗಿದ್ದವು. ಸದ್ಯದ ಯುವ ಜನಾಂಗ ಓದುವ ಹವ್ಯಾಸದಿಂದ ವಿಮುಖರಾಗುತ್ತಿದ್ದಾರೆ. ಅಂಕಿಅಂಶಗಳನ್ನು ತೆಗೆದು ನೋಡಿದರೆ ಕೇವಲ 40 ವರ್ಷದಿಂದ ಮೇಲ್ಪಟ್ಟವರು ಮಾತ್ರ ಪತ್ರಿಕೆಗಳನ್ನು ಓದುವ ಹವ್ಯಾಸವನ್ನ ಇಂದಿಗೂ ಉಳಿಸಿಕೊಂಡಿದ್ದಾರೆ ಎಂದರು.
ಪತ್ರಕರ್ತರ ಬಗ್ಗೆ ನನಗೆ ಬಹಳಷ್ಟು ಒಂದು ಗೌರವ. ಯಾಕಂತೇಳಿದರೆ ನಮ್ಮ ಕಾಲದಲ್ಲಿ ನಮಗೆ ಆವಾಗ, ನಾನು ಹೇಳೋದು 1971 ವಾರ ಆಗ್ತಾಯಿತ್ತು. ವಾರ ಆಗ್ತಾಯಿತ್ತು ಅಂತ ಮಾತ್ರ ಗೊತ್ತಿತ್ತು ನಮಗೆ. ಏನಾಗ್ತಾಯಿತ್ತು ಅಂತ ತಿಳ್ಕೊಳ್ಬೇಕಾದ್ರೆ ಪೇಪರ್ ಓದಬೇಕು. ನಮ್ಮದೊಂದು ಸಣ್ಣ ಹಳ್ಳಿ, ಅಲ್ಲೇ ಅಂಗಡಿಗಳಿದ್ವು. ಒಂದು ಮರ್ತಪ್ಪಯ್ಯ ಅಂತ ಅವರದ್ದು ಅಂಗಡಿ, ಇನ್ನೊಂದು ಸಾಬೂಬಕರ್ ಸಾಬ್ರ ಅಂಗಡಿ. ಮರ್ತಪ್ಪಯ್ಯನ ಅಂಗಡಿಯಲ್ಲಿ ಉದಯವಾಣಿ ಪೇಪರ್ ಬರ್ತಾ ಇತ್ತು. ಆವಾಗಲೂ ಭಾಳ ಫೇಮಸ್, ಇವತ್ತು ಕೂಡ Udayavani I think still they are maintaining. ಇನ್ನೊಂದು ಪ್ರಜಾವಾಣಿ ಪೇಪರ್ ಬರ್ತಾ ಇತ್ತು. ನಾವು ಪೇಪರ್ ಓದಲಿಕ್ಕೆ ಪ್ರಾಯಶಃ 1-2 ಗಂಟೆ ಕಾಯ್ತಾ ಇದ್ವಿ. ಮಾಧ್ಯಮದಲ್ಲಿ ಬಹಳಷ್ಟು ಪ್ರಗತಿಯಾಗಿದೆ. ಯಾವಾಗಲೂ ಕೆರೆಯಲ್ಲಿ ನೀರಿದ್ದ ಹಾಗೆ, ಯಾವ ಕೆರೆಯಲ್ಲಿ ಹೆಚ್ಚು ನೀರಿರುತ್ತೋ ಅದರಲ್ಲಿ ಹೆಚ್ಚು ಕಸ ಅಡಿ ಬರುತ್ತೆ. ಫೋರ್ತ್ ಪಿಲ್ಲರ್ ಆಫ್ ಡೆಮಾಕ್ರಸಿ. ಇವತ್ತು ನಮ್ಮ ದೇಶ ಒಂದಿರಬೇಕಾದ್ರೆ ಡೆಮಾಕ್ರಸಿ ಕಾರಣ ಅಂತ ಹೇಳ್ತಾರೆ. ಡೆಮಾಕ್ರಸಿ ಬದುಕಿರಬೇಕಾದ್ರೆ ಖಂಡಿತವಾಗಿ ಮಾಧ್ಯಮ ಕಾರಣ. ಯಾಕಂದರೆ ಕುಲುಷಿತತನ ಎಲ್ಲ ಫೀಲ್ಡಲ್ಲೂ ಇರುತ್ತೆ. ಆದರೂ ಕೂಡ ಇವತ್ತೊಂದು ವ್ಯವಸ್ಥಿತವಾದ ಒಳ್ಳೆ ರೀತಿಯಲ್ಲಿ ಒಂದು ಕೆಲಸ ಮಾಡುವಂಥ ದೇಶವನ್ನು ಖಂಡಿತವಾಗಿ ಮುನ್ನಡೆಸುವಂಥ ಕೆಲಸ ಮಾಡ್ತಾ ಇದ್ದಿದ್ರೆ ಖಂಡಿತ ಮಾಧ್ಯಮ.
ಮಾಧ್ಯಮಕ್ಕೆ ಮತ್ತು ಈ ಪ್ರೆಸ್ಸಿಗೆ ಬಹಳಷ್ಟು ಲೈಫ್ ಇಲ್ಲ ನನ್ನ ಪ್ರಕಾರ. ಇವತ್ತು ಹೆಚ್ಚಿನ ಪೇಪರ್ ಅವರು, ನಾನು ಒಂದು 3 ತಿಂಗಳಿಂದ ಒಂದು ಫಂಕ್ಷನ್ನಲ್ಲಿ ವಿಜಯ್ ಸಂಕೇಶ್ವರ್ ಅವರೊಂದಿಗೆ ಪಕ್ಕದಲ್ಲಿ ಕೂತ್ಕೊಂಡಿದ್ದೆ. ಅವ್ರು ಹೇಳ್ತಾ ಇದ್ರು, ಶೆಟ್ರೆ ಒಂದೊಂದು ಪೇಪರ್ ಮೇಲೆ 6 ರೂಪಾಯಿ ಲಾಸ್ ಆಗುತ್ತೆ ನಮಗೆ ದಿನ ಅಂತ. ನಾವು ಮಾಧ್ಯಮ ನಡೆಸ್ತಾ ಇದ್ದೀವಿ, ಅದರದ್ದು ಹೇಗೆ ನಡೆಸ್ತಾ ಇದ್ದೀವಿ ಅಂತ ನಮಗೆ ಗೊತ್ತು. ಆದರೆ ಹೊಸ ತಾಂತ್ರಿಕತೆ, ಹೊಸ ರೀತಿಯ ಒಂದು ಮಾಧ್ಯಮ ಬರ್ತದೆ ಇವಾಗ ಡಿಜಿಟಲ್. ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೋ ಗೊತ್ತಿಲ್ಲ. ಯಾಕಂದರೆ ಇವತ್ತು ಕಾಸ್ಟ್ ಕಡಿಮೆ ಇರೋದ್ರಿಂದ ಡಿಜಿಟಲ್ ಮಾತ್ರ ಸಾಧಾರಣ ಮಟ್ಟಿಗೆ ಪ್ರಾಫಿಟಬಿಲಿಟಿಯಿಂದ ನಡೀತಾ ಇದೆ. ಇನ್ನು ಮುಂದೆ ತುಂಬ ಡಿಜಿಟಲ್ ಬಂದರೂ ಕೂಡ ಓದುವವರ ಸಂಖ್ಯೆ ಅಷ್ಟೇ ಇರ್ತದೆ. ಈಗ ಓದುವ ಹವ್ಯಾಸವನ್ನು ಈ ಹೊಸ ಜನಾಂಗ ಬಹಳಷ್ಟು ಕಡಿಮೆ ಮಾಡಿಕೊಂಡಿದ್ದಾರೆ. ನೀವು ಒಂದು ಸ್ಟ್ಯಾಟಿಸ್ಟಿಕ್ಸ್ ತೆಗೆದ್ರೆ ಪೇಪರ್ ಓದುವವರು ಕನಿಷ್ಠ ಪಕ್ಷ 40 ವರ್ಷಕ್ಕಿಂತ ಹೆಚ್ಚಿನ ಪ್ರಾಯದವರು ಮಾತ್ರ ಪೇಪರ್ ಓದ್ತಾರೆ. 40 ವರ್ಷಕ್ಕಿಂತ ಕೆಳಗೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಪೇಪರ್ ಓದೋದೇ ಇಲ್ಲ, ಎಷ್ಟು ಹೇಳಿದ್ರು ಓದೋದಿಲ್ಲ. ನಮಗೆ ಯಾವಾಗ ಪೇಪರ್ ಓದದೇ ಇದ್ರೆ ಆ ದಿನ ಏನೋ ಪೂಜೆ ಮಾಡದಿದ್ರು ನಡೀತಾ ಇತ್ತು, ಕಾಫಿ ಕುಡಿದಿದ್ರು ನಡೀತಾ ಇತ್ತು, ಪೇಪರ್ ಓದಲೇಬೇಕು. ಹಾಗಾಗಿ it is a challenge ನಿಮ್ಮ ಈ ಪ್ರೆಸ್ ಅಂಡ್ ಮೀಡಿಯಾಕ್ಕೆ. There is a huge challenge in the time to come. ನಮಗೆ ಫಸ್ಟು ಪತ್ರಕರ್ತ ಆಗಬೇಕಂತಿತ್ತು. ಆವಾಗ ಈ ಪತ್ರಕರ್ತರಾಗಿ ಈಗ ನಾವು ಕೂಡ ಒಂದು ಸ್ಕೂಲ್ ನಡೆಸ್ತೀವಿ. ಈ ವರ್ಷ ಒಂದು ಪತ್ರಕರ್ತರ ಇದು ಡಿಪ್ಲೊಮಾ ಕ್ಲಾಸ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ ಯಲ್ಲಾಪುರದಲ್ಲಿ. ಆದರೆ ಆವಾಗ ಕಾಲೇಜ್ ಅಂತಿರಲಿಲ್ಲ. ನನಗೆ 1980ರಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಒಂದು ನೌಕರಿ ಸಿಕ್ಕಿತ್ತು. ನಮ್ಮವರು ಯಾರೋ ಒಬ್ಬರು ದೊಡ್ಡ ಮನುಷ್ಯರು ರೆಕಮೆಂಡ್ ಮಾಡಿ ನಮಗೆ 280 ರೂಪಾಯಿ ಸಂಬಳ ಕೊಡ್ತಾಯಿದ್ರು ಅವರು ಅಷ್ಟೇ. 280 ರೂಪಾಯಿಯಲ್ಲಿ ಬೆಂಗಳೂರಲ್ಲಿ ಬದುಕಲಿಕ್ಕೆ ವ್ಯವಸ್ಥೆ ಆಗ್ತಾ ಇರಲಿಲ್ಲ. ಆದರೆ ನಮ್ಮ ಆಸೆ ಮೇಲೆ ಕಲ್ಲಿಟ್ಟುಕೊಂಡು ನಾನು ಆ ಜಾಬ್ ಬಿಟ್ಟು ಬೇರೆ ಕಡೆ ಹೊರಟೋದೆ. ನನಗೆ ಈ ಮೀಡಿಯಾಕ್ಕೆ ಎಂಟ್ರಿ ಆಗಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಏನೋ ಸಾಧನೆ ಮಾಡಬಹುದು ಇದರಲ್ಲಿ ಅನ್ನುವ ಭಾವನೆ ಇತ್ತು. ಆದರೆ ಅಲ್ಲಿ ಒಳಗೆ ಹೋದ ಮೇಲೆ ಗೊತ್ತಾಗುತ್ತೆ ಅದರ ಸಮಸ್ಯೆ. ಆದ್ರೂ ಕೂಡ ಇವತ್ತು ಖಂಡಿತವಾಗಿ ಬೇರೆ ಎಲ್ಲ ಸೆಕ್ಟರ್ ನೋಡಿದ್ರೆ ನೀವು ಜುಡಿಷಿಯರಿ ನೋಡ್ಬೋದು ಅಥವಾ ಈ ಅಡ್ಮಿನಿಸ್ಟ್ರೇಟಿವ್ ಎಕ್ಸಿಕ್ಯೂಟಿವ್ ನೋಡ್ಬೋದು, ಇದೆಲ್ಲಕ್ಕಿಂತ ಉತ್ತಮವಾಗಿ ಇವತ್ತು ನಮ್ಮ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದದ್ದಿದ್ರೆ ಮಾಧ್ಯಮ ಮಾತ್ರ. ಅದರ ಅರ್ಥ ಮಾಧ್ಯಮ ಎಲ್ಲ ಒಳ್ಳೇದು ಮಾಡ್ತದೆ ಅಂತಲ್ಲ, ಅವ್ರನ್ನೆಲ್ಲ ಕಂಪೇರ್ ಮಾಡಿದರೆ ಖಂಡಿತ ಮಾಧ್ಯಮ ಚೆನ್ನಾಗಿ ಮಾಡ್ತಾ ಇದೆ. ಇವತ್ತು ನನಗೆ ಈ ಒಂದು ಗೌರವವನ್ನು ಕೊಟ್ಟು ಪ್ರೀತಿ ವಿಶ್ವಾಸದಿಂದ ನೀವು ನಡೆಸ್ಕೊಂಡಿದ್ದೀರಿ, ಅದಕ್ಕೆ ತುಂಬ ಕೃತಜ್ಞತೆಗಳು ಮತ್ತು ಧನ್ಯವಾದಗಳು. ನಿಮ್ಮದೇನು ಒಂದು ಆ್ಯಪೀಲ್ ಕೊಟ್ಟಿದ್ದೀರಿ, ಖಂಡಿತವಾಗಿ ಅದನ್ನು ಪರಿಶೀಲನೆ ಮಾಡ್ತೇನೆ. ನಮ್ಮಿಂದ ಏನಾಗ್ತದೆ, ಎಷ್ಟಾಗ್ತದೆ, ಹೇಗಾಗ್ತದೆ ಅಂತ ಖಂಡಿತವಾಗಿ ನಿಮ್ಮೊಂದಿಗೆ ಸಮಾಲೋಚನೆ ಮಾಡಿ ಅದರ ಬಗ್ಗೆ ಒಂದು ನಿರ್ಧಾರವನ್ನು ತಗೊಳ್ತೇನೆ ಮತ್ತು ಆ ವಿಚಾರವಾಗಿ ನಿಮಗೆ ಕಮ್ಯುನಿಕೇಟ್ ಮಾಡ್ತೇನೆ.
ಇಷ್ಟು ಹೇಳಿ ನನ್ನ ಒಂದೆರಡು ಮಾತನ್ನು ನಾನು ಮುಗಿಸ್ತೇನೆ. ಜೈ ಹಿಂದ್.
ಕಮತಗಿಯ ಶ್ರೀ ಬನಶಂಕರಿ ಪೂರ್ವ ಹಾಗೂ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಕಮತಗಿ ಇದರ ದಶಮಾನೋತ್ಸವ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದ ಶ್ರೀ ದೇವಾಂಗ ಸಮಾಜ ಅಭಿವೃದ್ಧಿ ಸಮಿತಿ ಕಮತಗಿಯ ಶ್ರೀ ಬನಶಂಕರಿ ಪೂರ್ವ ಹಾಗೂ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಕಮತಗಿ ಇದರ ದಶಮಾನೋತ್ಸವ ಕಾರ್ಯಕ್ರಮದ ಅಂಗವಾಗಿ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನ ಬನಶಂಕರಿ ದೇವಸ್ಥಾನದ ಮುಖ್ಯ ಅರ್ಚಕರಾದ ಶ್ರೀ ರಾಘವೇಂದ್ರ ಸ್ವಾಮಿ ದೇವಾಂಗಮಠ ವಹಿಸಿದ್ದರು. ಅಧ್ಯಕ್ಷತೆಯನ್ನ ದೇವಾಂಗ ಸಮಾಜದ ಅಧ್ಯಕ್ಷ ಪಾಂಡುರಂಗ ಹೋಟಿ ವಹಿಸಿದ್ದರು. ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಕಮತಗಿ ಪಟ್ಟಣದ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಶ್ರೀ ಎಸ್.ಜಿ. ದೇಶಪಾಂಡೆ ಆಗಮಿಸಿದ್ದರು. ವಿದ್ಯಾರ್ಥಿಗಳು ಶಿಕ್ಷಣದ ಮೇಲೆ ಹೆಚ್ಚಾಗಿ ಗಮನವನ್ನ ಹರಿಸಬೇಕು, ಮೊಬೈಲು, ಟಿವಿ ತ್ಯಜಿಸಬೇಕು ಎಂದು ಕಿವಿ ಮಾತು ಹೇಳಿದ್ರು. ಅತಿಥಿಗಳಾಗಿ ಕಮತಗಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಬಸವರಾಜ್ ಕುಂಬಳಾವತಿ ಮತ್ತು ಪ್ರಕಾಶ್ ಸಿನ್ನೂರ ಆಗಮಿಸಿದ್ದರು. ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಭಾವನಾ ಟಿವಿಗಾಗಿ ನಿಂಗಪ್ಪ ಕೆ, ಬಾಗಲಕೋಟೆ.
ಆ ಋಷಿ ವಂಶದ ಪರಂಪರೆ, ಅದರಲ್ಲಿ ದಾಸನು ಧ್ರುವತಾರೆ. ಆ ಶಿವ ಭಕ್ತನ ಅಮೃತಧಾರೆ ಸಾಕಿದ ಸಂತತಿ ಸಾಗರ. ಆ ಶಿವ ಭಕ್ತನ ಅಮೃತಧಾರೆ ಸಾಕಿದ ಸಂತತಿ ಸಾಗರ. ದೇವ ದೇವರಿಗೆ ವಸ್ತ್ರದುಕೂಲ ನೀಡಿದ ಮೊದಲಿಗ ದೇವರ. ದೇವ ದೇವರಿಗೆ ವಸ್ತ್ರದುಕೂಲ ನೀಡಿದ ಮೊದಲಿಗ ದೇವರ. ದೇವರ ಋಷಿ ದೇವರ.
ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕು ಕಾರ್ಕಳ ಬಸ್ ನಿಲ್ದಾಣದಲ್ಲಿ ಮಹಿಳಾ ಜಾಗೃತಿ ಸಭೆ ಹಾಗೂ ಮೌನ ಜಾಗೃತಿ ಪ್ರದರ್ಶನ. ಕಾರ್ಕಳ ಬಸ್ ನಿಲ್ದಾಣದಲ್ಲಿ ಮೌನ ಜಾಗೃತಿ ಪ್ರದರ್ಶನ ನಡೆಯಿತು. ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಉಡುಪಿ ಜಿಲ್ಲೆಯ ಪ್ರತಿನಿಧಿ ವಾಣಿ ಪೆರಿಯೋಡಿ ಅವರು ಮುಖ್ಯ ಅತಿಥಿಗಳಾಗಿ ಮಾತನಾಡಿ, ಮಹಿಳೆಯರ ಮೇಲೆ ನಡೆಯುವಂತಹ ದೌರ್ಜನ್ಯವನ್ನ ತಡೆಗಟ್ಟುವ ಬಗ್ಗೆ ಮೌನ ಜಾಗೃತಿ ಪ್ರದರ್ಶನ ಆಯೋಜಿಸಲಾಗಿದೆ. ಜಾತಿ ಮತ ಭೇದವಿಲ್ಲದೆ ಎಲ್ಲ ವರ್ಗದ ಜನರು ಪ್ರದರ್ಶನದಲ್ಲಿ ಭಾಗವಹಿಸಿದ್ದಾರೆ. ಕೋಮುಗಲಭೆ, ದ್ವೇಷ ಭಾವನೆಯನ್ನ ಬಿಟ್ಟು ಸಮಾಜದಲ್ಲಿ ಶಾಂತಿ ಸೌಹಾರ್ದ ಕಾಪಾಡಿ ಜನರಲ್ಲಿ ಅರಿವು ಮೂಡಿಸುವುದು ಮೌನ ಜಾಗೃತಿ ಸಮಾವೇಶದ ಉದ್ದೇಶ ಎಂದರು.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಸುಮಾರು 12 ವರ್ಷಗಳಿಂದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಮಾವೇಶಗಳನ್ನು ಮಾಡ್ತಾ ಬಂದಿದೆ. ನಮ್ಮ ಮುಖ್ಯವಾದಂಥ ಆಶಯ ಯಾವುದೇ ರೀತಿಯ ದೌರ್ಜನ್ಯಗಳನ್ನು ತಡೆಗಟ್ಟೋದು. ಆ ತಡೆಗಟ್ಟೋದಕ್ಕೆ ಬಂಧುತ್ವವನ್ನು ಬೆಳೆಸೋದು, ಸಹೋದರಿತ್ವವನ್ನು ಬೆಳೆಸೋದು ನಮ್ಮ ಆಶಯ.
ಆ ನಿಟ್ಟಿನಲ್ಲಿ ನಾವು ಬೇರೆ ಬೇರೆ ಸ್ಥಳಗಳಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ. ಇವತ್ತು ಕಾರ್ಕಳದಲ್ಲಿ ಒಂದು ಚಿಕ್ಕ ಅರಿವಿನ ಪಯಣ ಕಾರ್ಯಕ್ರಮ ಮಾಡಿ, ಅಲ್ಲಿ ನಾವು ಈ ವಿಚಾರಗಳ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಿ, ಲಿಂಗ ತಾರತಮ್ಯ, ದೌರ್ಜನ್ಯ ಯಾಕೆ ನಡೀತಿದೆ, ಹೇಗೆ ನಾವು ಇದನ್ನು ತಡೆಗಟ್ಟಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾತುಕತೆ ಚರ್ಚೆ ಮಾಡಿ, ನಮ್ಮ ಹೆಜ್ಜೆಗಳನ್ನ ಗಟ್ಟಿ ಮಾಡ್ಕೊಳ್ಬೇಕು ಅನ್ನೋದನ್ನ ನಿರ್ಧಾರ ಮಾಡಿಕೊಂಡು ಈ ರೀತಿಯಾಗಿ ಸಾರ್ವಜನಿಕ ಸ್ಥಳದಲ್ಲಿ ಒಂದು ಮೌನ ಜಾಗೃತಿ ಕಾರ್ಯಕ್ರಮವನ್ನ ಕಪ್ಪು ಉಡುಪಿನಲ್ಲಿ ಮಾಡಿದ್ದೇವೆ. ಈ ಮೌನ ಜಾಗೃತಿ ಕಾರ್ಯಕ್ರಮದ ಆಶಯ ಏನು ಅಂತಂದ್ರೆ, ಈ ಸಾರ್ವಜನಿಕ ವಲಯದಲ್ಲಿ ನಾವು ಮೌನವಾಗಿ ಕೂಡ ನಮ್ಗೆ ಹೇಳ್ಬೇಕಾಗಿರೋದನ್ನ ಹೇಳ್ತೇವೆ, ಆ ಮೂಲಕ ನಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತೇವೆ. ನಮ್ಗೆ ಬೇಕಾಗಿರೋದು ಸೌಹಾರ್ದದ ಪ್ರೀತಿಯ ಸಮಾಜ, ದ್ವೇಷ ಬೇಡ ನಮ್ಗೆ, ಆ ಥರ ಸೇಡಿನಲ್ಲಿ ಬದುಕೋದು ಬೇಡ. ಒಬ್ಬರನ್ನೊಬ್ರು ಅರ್ಥಕೊಂಡು ಸಹಿಷ್ಣುತೆಯಿಂದ ಬದುಕಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ಬೇಕು ಅನ್ನೋದು ನಮ್ಮ ಆಶಯ. ಆ ಆಶಯಕ್ಕಾಗಿ ಇವತ್ತು ಒಳ್ಳೆ ಸಂಖ್ಯೆಯಲ್ಲಿ ಕಾರ್ಕಳದಲ್ಲಿ ಜನ ಸೇರಿದ್ದಾರೆ. ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಸೇರಿಕೊಂಡಿದ್ದೇವೆ. ಅಕ್ಕ ತಂಗಿಯರ ಹಾಗೆ, ಅಣ್ಣ ತಮ್ಮಂದಿರ ಹಾಗೆ ಈ ಪ್ರೀತಿಯನ್ನ ಅನುಭವಿಸ್ತಾ ಮುಂದೆ ತಾರತಮ್ಯವಾಗ್ಲಿ ದೌರ್ಜನ್ಯವಾಗ್ಲಿ ನಡೆಯದ ಹಾಗೆ ಒಂದು ನಿರ್ಧಾರ ತಗೊಳ್ಳಕ್ಕೆ ನಾವೆಲ್ಲರೂ ಇಷ್ಟಪಡ್ತಾ ಇದ್ದೇವೆ. ವಂದನೆಗಳು.
ಭಾವನಾ ಟಿವಿಗಾಗಿ ಅರುಣ್ ಭಟ್, ಕಾರ್ಕಳ. ಬಿಜೆಪಿ ಹೊನ್ನಾವರ ಮಂಡಲಾಧ್ಯಕ್ಷರಾಗಿ ಮಂಜುನಾಥ್ ನಾಯ್ಕ್ ನೇಮಕ. ಲೋಕಸಭಾ ಚುನಾವಣೆಯ ಪೂರ್ವದಲ್ಲಿ ಬಿಜೆಪಿ ಪಕ್ಷ ಬಲವರ್ಧನೆಯ ಜೊತೆ ಹೊಸಬರಿಗೆ ಜವಾಬ್ದಾರಿ ನೀಡುವ ಮೂಲಕ ಪಕ್ಷ ಸಂಘಟನೆಗೆ ಒತ್ತು ನೀಡುತ್ತಿದ್ದು, ತಾಲೂಕಿಗೆ ನೂತನ ಪದಾಧಿಕಾರಿಗಳನ್ನು ಬಿಜೆಪಿ ಪಕ್ಷವು ನಿಯೋಜನೆ ಮಾಡಿದೆ. ಬಿಜೆಪಿ ಮಂಡಲಾಧ್ಯಕ್ಷರಾಗಿ ಗೇರುಸೊಪ್ಪ ಮಂಜುನಾಥ್ ನಾಯ್ಕ್ ನೇಮಕ ಮಾಡಲಾಗಿದೆ. 1999ರಿಂದ ಬಿಜೆಪಿ ಪಕ್ಷ ಸಂಘಟನೆ ಮಾಡುತ್ತಾ ಬಂದಿದ್ದು, ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ, ಯುವ ಮೋರ್ಚಾ ಅಧ್ಯಕ್ಷರಾಗಿ, ತಾಲೂಕು ಉಪಾಧ್ಯಕ್ಷರಾಗಿ, 7 ವರ್ಷದಿಂದ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷ ಸಂಘಟನೆ ಮಾಡಿದ್ದು, ಇದೀಗ ಮಂಡಲ ಅಧ್ಯಕ್ಷರಾಗಿ ನಿಯೋಜನೆಗೊಂಡಿದ್ದಾರೆ. ಅಲ್ಲದೆ 3 ಅವಧಿಯಿಂದ ನಗರ ಬಸ್ತಿಕೇರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಪ್ರಸ್ತುತ ಅವಧಿಯ ಅಧ್ಯಕ್ಷರಾಗಿ, ಇದೀಗ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಗಣಪತಿ ಗೌಡ ಚಿತ್ತಾರ ಇವರನ್ನು ಆಯ್ಕೆ ಮಾಡಿದ್ದು, 2 ದಶಕಗಳಿಂದ ಪಕ್ಷ ಸಂಘಟನೆ ಮಾಡುತ್ತಿದ್ದು, ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ, ತಾಲೂಕು ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿ, ಹಿಂದುಳಿದ ವರ್ಗ ಜಿಲ್ಲಾ ಕಾರ್ಯದರ್ಶಿಯಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಂಡಿದ್ದರು. ಈ ಹಿಂದೆ ಚಿತ್ತಾರ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿಯಾಗಿ ಚಾರೋಡಿ ಸಮಾಜದ ಯೋಗೀಶ್ ಮೇಸ್ತಾ ಇವರನ್ನ ನೇಮಕ ಮಾಡಿದ್ದು, ಪಕ್ಷದ ಸಾಮಾನ್ಯ ಕಾರ್ಯಕರ್ತರಾಗಿ, ಬೂತ್ ಅಧ್ಯಕ್ಷರಾಗಿ, ಜಿಲ್ಲಾ ಅನ್ಯಭಾಷಾ ಪ್ರಕೋಷ್ಠಕದಲ್ಲಿ ಕಾರ್ಯನಿರ್ವಹಿಸಿ ಲೋಕಸಭಾ ಚುನಾವಣೆಯ ವಿಸ್ತಾರಕರಾಗಿ, ವಿಧಾನಸಭಾ ಚುನಾವಣೆಯ ಸಹ ಸಂಚಾಲಕರಾಗಿ ಸೇವೆ ಸಲ್ಲಿಸಿದ್ರು. ಇವರ ಸೇವೆ ಪರಿಗಣಿಸಿ ಇದೀಗ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ನಿಯೋಜಿಸಲಾಗಿದೆ. ಪಕ್ಷ ಸಂಘಟನೆ ಮಾಡುವಂತೆ ಸೂಚಿಸಿದ್ದು, ಇವರ ಆಯ್ಕೆಗೆ ಶಾಸಕ ದಿನಕರ್ ಶೆಟ್ಟಿ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಅಭಿನಂದಿಸಿದ್ದಾರೆ. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ.
ಈಗ ಒಂದು ಚಿಕ್ಕ ವಿರಾಮ. ವಿರಾಮದ ನಂತರ ಭಾವನಾ ವಾರ್ತೆ ಮುಂದುವರಿಯುತ್ತದೆ.
Nadeem Jewellers, Aisha Plaza, Bhatkal. ಕಳೆದ 25 ವರ್ಷಗಳಿಂದ ಗ್ರಾಹಕರ ಪ್ರಶಂಸೆಗೆ ಪಾತ್ರವಾದ ನದೀಂ ಜುವೆಲ್ಲರ್ಸ್ ಬೆಳ್ಳಿ ಮಹೋತ್ಸವವನ್ನು ಆಚರಿಸಿಕೊಂಡಿದೆ. ಈ ಶುಭ ಸಂದರ್ಭದಲ್ಲಿ ಗ್ರಾಹಕರಿಗೆ ಬಹುಮಾನ ಯೋಜನೆಯನ್ನು ಘೋಷಿಸಿ ಗ್ರಾಹಕರಿಂದ ಪ್ರಶಂಸೆ ಪಡೆದಿದೆ. ನಮ್ಮಲ್ಲಿ 916 ಹಾಲ್ಮಾರ್ಕ್ ಚಿನ್ನದ ಆಭರಣಗಳು ವಿವಿಧ ರೀತಿಯ ಹೊಚ್ಚ ಹೊಸ ಡಿಸೈನ್ನಲ್ಲಿ ದೊರೆಯುತ್ತದೆ. ಬನ್ನಿ, ನಿಮಗಿಷ್ಟವಾದ ಆಭರಣ ಖರೀದಿಸಿ, ಧರಿಸಿ, ಸಂಭ್ರಮಿಸಿ.
Anfal hyper market, Navayat colony, Bhatkal. ಉತ್ತರ ಕನ್ನಡದ ಅತಿ ದೊಡ್ಡ ಸೂಪರ್ ಮಾರ್ಕೆಟ್. ನಮ್ಮಲ್ಲಿ ದಿನಸಿ ಸಾಮಗ್ರಿಗಳು, ಗೃಹೋಪಯೋಗಿ ವಸ್ತುಗಳಾದ ಸ್ಟೀಲ್ ಪಾತ್ರೆಗಳು, ಕುಕ್ಕರ್, ಮ್ಯಾಟ್, ಎಲೆಕ್ಟ್ರಾನಿಕ್ ಸಾಮಗ್ರಿ ಅಲ್ಲದೆ ಚಪ್ಪಲಿಗಳು, ಮಕ್ಕಳ ಆಟಿಕೆ ಸಾಮಗ್ರಿಗಳು, ಸ್ಟೇಷನರಿ, ಬೇಕರಿ ತಿಂಡಿ ತಿನಿಸುಗಳು ದೊರೆಯುತ್ತದೆ. ನಮ್ಮಲ್ಲಿ ಅನೇಕ ಸಾಮಗ್ರಿಗಳನ್ನು ಎಂಆರ್ಪಿ ದರಕ್ಕಿಂತ ಕಡಿಮೆ ದರದಲ್ಲಿ ನೀಡಲಾಗುವುದು. ಪ್ರತಿ ವಾರ ವಿವಿಧ ವಸ್ತುಗಳ ಮೇಲೆ ರಿಯಾಯಿತಿ ನೀಡಲಾಗುವುದು. ಅಲ್ಲದೆ ನಮ್ಮಲ್ಲಿ ತಾಜಾ ತರಕಾರಿ ಮತ್ತು ಹಣ್ಣುಗಳು ಪ್ರತಿದಿನ ಲಭ್ಯವಿದೆ. ಬನ್ನಿ, ನಿಮಗೆ ಬೇಕಾದ ಎಲ್ಲ ವಸ್ತುಗಳನ್ನ ಒಂದೇ ಸೂರಿನಡಿ ಪಡೆಯಿರಿ. Anfal hyper market, Navayat colony, Bhatkal. Anfal hyper market, Navayat colony, Bhatkal. ನಮ್ಮಲ್ಲಿ ಕೆಲಸ ಮಾಡಲು ಹುಡುಗಿಯರು ಬೇಕಾಗಿದ್ದಾರೆ. ಉತ್ತಮ ಸಂಬಳ, ಊಟ, ವಸತಿ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900124999.
ವಿರಾಮದ ನಂತರ ಮತ್ತೆ ಭಾವನಾ ವಾರ್ತೆಗೆ ಸ್ವಾಗತ.
ಹೋರಾಟಗಾರರ ವೇದಿಕೆಗೆ ಸರ್ಕಾರದಿಂದ ಮಾಹಿತಿ. ಕಸ್ತೂರಿ ರಂಗನ್ ವರದಿಯನ್ನ ತಿರಸ್ಕರಿಸುವಂತೆ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದ ಪತ್ರ. ಮಲೆನಾಡು ಮತ್ತು ಕರಾವಳಿ ಪ್ರದೇಶದ ಜನಜೀವನಕ್ಕೆ ಮಾರಕವಾಗಿರುವ ಕಸ್ತೂರಿ ರಂಗನ್ ವರದಿಯನ್ನ ಸಂಪೂರ್ಣವಾಗಿ ತಿರಸ್ಕರಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿರುವುದಾಗಿ ರಾಜ್ಯ ಸರ್ಕಾರವು ಪತ್ರದ ಮೂಲಕ ಹೋರಾಟಗಾರರ ವೇದಿಕೆಗೆ ಮಾಹಿತಿ ನೀಡಿದ್ದಾರೆ ಎಂದು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಹೇಳಿದ್ದಾರೆ. ಲೋಕೋಪಯೋಗಿ ಇಲಾಖೆ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರಿಗೆ ಕಸ್ತೂರಿ ರಂಗನ್ ವರದಿ ವಿರೋಧಿಸಿ ರಾಜ್ಯ ಸರ್ಕಾರ ಕ್ರಮ ಜರುಗಿಸಬೇಕೆಂದು ನೀಡಿದ ಮನವಿಗೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಅರಣ್ಯಜೀವಿ ಪರಿಸ್ಥಿತಿ ಮತ್ತು ಪರಿಸರ ಇಲಾಖೆ ಅವರು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅವರಿಗೆ ಪತ್ರದ ಮೂಲಕ ಸರ್ಕಾರದ ನಿಲುವನ್ನ ಪ್ರಕಟಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ 9 ತಾಲೂಕಿನ ವ್ಯಾಪ್ತಿಯ 604 ಹಳ್ಳಿಗಳ ವರದಿಯಂತೆ 6,998 ಚದರ ಕಿಲೋಮೀಟರ್ ಅತಿ ಸೂಕ್ಷ್ಮ ಪ್ರದೇಶಕ್ಕೆ ಒಳಪಡಲಿರುವುದರಿಂದ ಜಿಲ್ಲಾದ್ಯಂತ ಹೋರಾಟಗಾರರ ವೇದಿಕೆಯು ಸುಮಾರು 1 ಲಕ್ಷ ಕುಟುಂಬಗಳಿಂದ ವರದಿಗೆ ವಿರೋಧಿಸಿ ಆಕ್ಷೇಪಣಾ ಪತ್ರ ಸಲ್ಲಿಸುವ ಪ್ರಯತ್ನದೊಂದಿಗೆ ಬೃಹತ್ ಹೋರಾಟ ಸಂಘಟಿಸಿ ಸರ್ಕಾರದ ಮೇಲೆ ಒತ್ತಡ ಹೇರಲ್ಪಡಲಾಗಿತ್ತು ಎಂದು ಅವರು ತಿಳಿಸಿದರು. ಡಾಕ್ಟರ್ ಕಸ್ತೂರಿ ರಂಗನ್ ವರದಿಯನ್ನ ಜಾರಿಗೊಳಿಸುವ ಸಂಬಂಧ ಕೇಂದ್ರ ಸರ್ಕಾರವು ಕರಡು ಅಧಿಸೂಚನೆ ಹೊರಡಿಸಿದ್ದು, ಆದರೆ ಅಂತಿಮ ಅಧಿಸೂಚನೆ ಹೊರಡಿಸುವುದು ಬಾಕಿ ಇರುತ್ತದೆ. ಮುಂದುವರೆದು ಸರ್ಕಾರದಿಂದ ಈ ಸಂಬಂಧ ಈಗಾಗಲೇ ಕಸ್ತೂರಿ ರಂಗನ್ ವರದಿಯನ್ನ ತಿರಸ್ಕರಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ ಎಂದು ಮಾಹಿತಿಯನ್ನ ಪತ್ರದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ ಎಂದು ರವೀಂದ್ರ ನಾಯ್ಕ್ ಅವರು ತಿಳಿಸಿದರು.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ 9 ತಾಲೂಕದಲ್ಲಿ ಸುಮಾರು 604 ಹಳ್ಳಿಗಳನ್ನ ಅತ್ಯಂತ ಸೂಕ್ಷ್ಮ ಪರಿಸರ ಸೂಕ್ಷ್ಮ ಪ್ರದೇಶವಂತ 6,998 ಚದರ ಕಿಲೋಮೀಟರ್ ಅನ್ನ ಕರಡು ಪ್ರತಿಯಲ್ಲಿ ಘೋಷಣೆ ಮಾಡಿತ್ತು. ಈ ಘೋಷಣೆ ಮಾಡಿದರ ಹಿನ್ನೆಲೆಯಲ್ಲಿ ಇವತ್ತು ಮಲೆನಾಡು ಕರಾವಳಿ ಪ್ರದೇಶಗಳಲ್ಲಿ ಜನಜೀವನಕ್ಕೆ ಆತಂಕವಾಗುವಂತ ಹಿನ್ನೆಲೆಯಲ್ಲಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಜಿಲ್ಲೆಯಾದ್ಯಂತ ಸುಮಾರು 1 ಲಕ್ಷ ಕುಟುಂಬಗಳಿಂದ ಪರಿಸರ ವಿರೋಧಿವಾಗಿರುವಂತಹ ಕಸ್ತೂರಿ ರಂಗನ ವರದಿಗೆ ಆಕ್ಷೇಪಣೆ ಸಲ್ಲಿಸುವ ಪ್ರಕ್ರಿಯೆ ಮಾಡಿತ್ತು ಮತ್ತು ಜಿಲ್ಲೆಯಾದ್ಯಂತ ಬೃಹತ್ ಪ್ರಮಾಣದ ಹೋರಾಟವನ್ನು ಮಾಡಿರುವುದನ್ನು ನಾವು ನೆನೆಸಿಕೊಳ್ಬೇಕಾಗಿದೆ. ಇವತ್ತು ರಾಜ್ಯ ಸರ್ಕಾರದ ಪರಿಸರ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಬರೆದ ಪತ್ರದಲ್ಲಿ ಸ್ಪಷ್ಟವಾದ ಉಲ್ಲೇಖವಿದೆ. ರಾಜ್ಯ ಸರ್ಕಾರವು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು ಈ ಕರಡು ಪ್ರತಿಗಳನ್ನು ಹೊರಗಾಕಿದ್ದೀರಿ, ಈ ಕರಡು ಪ್ರತಿಯ ಅಂತಿಮ ಆದೇಶವಾಗಲಿಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಸಂಪೂರ್ಣವಾಗಿ ಇದಕ್ಕೆ ವಿರೋಧ ಇದೆ, ಇದನ್ನು ತಿರಸ್ಕಾರ ಮಾಡಬೇಕಂತ ಹೇಳಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿರುವುದು ಅತ್ಯಂತ ಪ್ರಶಂಸೆಕಾರ್ಯವಾಗಿದೆ. ಈ ದಿಶೆಯಲ್ಲಿ ನಾವು ರಾಜ್ಯ ಸರ್ಕಾರವು ಸಹಿತ ಅಭಿನಂದನೆ ಸಲ್ಲಿಸಲಿಕ್ಕೆ ನಾವು ಸಂತೋಷ ಪಡ್ತಾ ಇದ್ದೇವೆ.
ಸಿದ್ಧ ಸಮಾಧಿ ಯೋಗ ಬೈಂದೂರು ಕರಾವಳಿ ವಿಭಾಗದ ವತಿಯಿಂದ ಮತ್ತು ಸಾರ್ವಜನಿಕ ಭಕ್ತಾದಿಗಳ ಸಹಕಾರದೊಂದಿಗೆ 4ನೇ ವರ್ಷದ ಕೊಲ್ಲೂರು ಪಾದಯಾತ್ರೆ ಇದೇ ಫೆಬ್ರವರಿ 25 ಭಾನುವಾರ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಕೇಶವ್ ಜಿ ಬೆಳ್ನಿಯವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಎಲ್ರಿಗೂ ನಮಸ್ತೆ. ಪರಮ ಪೂಜ್ಯ ಯೋಗ ಬ್ರಹ್ಮ ಋಷಿ ಪ್ರಭಾಕರ್ ಗುರುಜಿಯವರು ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಸಿದ್ಧ ಸಮಾಧಿ ಯೋಗ ಬೈಂದೂರು ವಲಯ ಮತ್ತು ಋಷಿಶ್ರೀ ಭಾರದ್ವಾಜ ಧ್ಯಾನ ವಿದ್ಯಾ ಮಂದಿರ ಟ್ರಸ್ಟ್ ಈ ವತಿಯಿಂದ ನಾಲ್ಕನೇ ವರ್ಷದ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ.
ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಮತ್ತು ಪರಮ ಪೂಜ್ಯ ಯೋಗ ಬ್ರಹ್ಮ ಋಷಿ ಪ್ರಭಾಕರ್ ಗುರೂಜಿಯವರ ಆಶೀರ್ವಾದದಿಂದ ಫೆಬ್ರವರಿ 25ರ ಭಾನುವಾರ ಬೆಳಿಗ್ಗೆ 4 ಗಂಟೆಗೆ ಉಪ್ಪುಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ ಈ ಪಾದಯಾತ್ರೆಯು ಪ್ರಾರಂಭವಾಗುತ್ತದೆ.
ಈ ಪಾದಯಾತ್ರೆಯು ಇದೇ ತಿಂಗಳು ಫೆಬ್ರವರಿ 25ರ ಭಾನುವಾರ ಬೆಳಿಗ್ಗೆ 4 ಗಂಟೆಗೆ ದುರ್ಗಾ ಪರಮೇಶ್ವರ ದೇವಸ್ಥಾನ ಉಪ್ಪುಂದದಿಂದ ಶುರುವಾಗುತ್ತೆ. ಇದು 4ನೇ ವರ್ಷದ ಕಾರ್ಯಕ್ರಮವಾಗಿದ್ದು, ಈ ಪಾದಯಾತ್ರೆಯಲ್ಲಿ ಎಲ್ಲ ಆಸಕ್ತ ಭಕ್ತಾದಿಗಳು ಮತ್ತು ಸಿದ್ಧ ಸಮಾಧಿ ಯೋಗದ ಧ್ಯಾನಿಗಳು ಭಾಗಿಯಾಗಬೇಕಂತ ನಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ.
ಹಾಗಾಗಿ ಕುಂದಾಪುರ ಕಡೆಯಿಂದ ಬರುವ ಭಕ್ತಾದಿಗಳು 4 ಗಂಟೆಗೆ ಮೊದಲು ಉಪ್ಪುಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸೇರಲು ತಿಳಿಸಲಾಗಿದೆ. ಭಟ್ಕಳ ಕಡೆಯಿಂದ ಬರುವವರು ಉಪ್ಪುಂದಕ್ಕೆ ಬರಲು ಅನುಕೂಲವಾದರೆ ಬೈಂದೂರು ಎಡ್ತೆರೆ ಬೈಪಾಸ್ನಲ್ಲಿ ಸೇರ್ಪಡೆಯಾಗಬಹುದು.
ಈ ಕಾರ್ಯಕ್ರಮ ಫೆಬ್ರವರಿ 25ರ ಬೆಳಿಗ್ಗೆ 4 ಗಂಟೆಗೆ ದುರ್ಗಾ ಪರಮೇಶ್ವರ ದೇವಸ್ಥಾನದಿಂದ ಪ್ರಾರಂಭ ಆಗ್ತದೆ.
ಪಾದರಕ್ಷೆ ಬಿಟ್ಟು ನಡೆಯಲು ಸಾಧ್ಯವಾಗದವರು ಪಾದರಕ್ಷೆ ಧರಿಸಿ ಬರಬಹುದು. ಎಲ್ಲ ಪಾದಯಾತ್ರಿಕರಿಗೆ ಬೆಳಗಿನ ಉಪಹಾರವನ್ನ ಎಸ್ಎಸ್ವೈ ಧ್ಯಾನಿಗಳು ಸೌಪರ್ಣಿಕಾ ನದಿ ತೀರದಲ್ಲಿ ವ್ಯವಸ್ಥೆ ಮಾಡಿರುತ್ತಾರೆ.
ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥ ಎಲ್ಲ ಭಕ್ತಾದಿಗಳಿಗೆ ಸೌಪರ್ಣಿಕಾ ನದಿಯ ತೀರದಲ್ಲಿ ನಾವು ಫಲಾಹಾರದ ವ್ಯವಸ್ಥೆಯನ್ನ
ಎಲ್ಲ ಯಾತ್ರಿಕರಿಗೆ ಸೌಪರ್ಣಿಕಾ ನದಿಯಲ್ಲಿ ಸ್ನಾನ ಅನುಕೂಲ ಇರುತ್ತದೆ.
ಎಲ್ರಿಗೂ ನಮ್ಮ ಸಿದ್ಧ ಸಮಾಧಿಯ ಧ್ಯಾನಿಗಳು ಮಾಡ್ತಾ ಇದ್ದಾರೆ. ಜೊತೆಗೆ ಯಾರು ಈ ಕಾರ್ಯಕ್ರಮಕ್ಕೆ ಬರ್ತೀರಿ ನೀವೆಲ್ಲರೂ ಕೂಡ ಪಾದರಕ್ಷೆಯನ್ನು ಧರಿಸಿ ಬರುವುದು ಒಳ್ಳೆಯದು ಅಂತ.
ಆದ್ದರಿಂದ ಎಲ್ಲರೂ ಒನ್ ಸೈಡ್ ಬ್ಯಾಗ್ ಇಟ್ಟುಕೊಂಡು ಒಂದು ಜೊತೆ ಸಾಂಪ್ರದಾಯಿಕ ಬಟ್ಟೆ ತರಲು ತಿಳಿಸಲಾಗಿದೆ. ಸಿದ್ಧ ಸಮಾಧಿ ಯೋಗದ ವರ್ಷಾವಧಿ ಕಾರ್ಯಕ್ರಮಗಳಲ್ಲಿ ಈ ಪಾದಯಾತ್ರೆಯು ವಿಶಿಷ್ಟತೆಯನ್ನ ಪಡೆದುಕೊಂಡಿದ್ದು, ಇದಲ್ಲದೆ ಪ್ರತಿ ತಿಂಗಳು 15 ದಿನಗಳ ಯೋಗ ಶಿಬಿರ, ಬ್ರಹ್ಮೋಪದೇಶ ಕಾರ್ಯಕ್ರಮ, ನಿತ್ಯ ಸಮಾಧಿ ಕಾರ್ಯಕ್ರಮಗಳು ನಡೆಯುತ್ತದೆ.
ಈ ಪಾದಯಾತ್ರೆ ಬಗ್ಗೆ ನಿಮಗೆ ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ಮತ್ತು ಕೌಟುಂಬಿಕವಾಗಿ ಏನೇನೆಲ್ಲ ಲಾಭ ಆಗುತ್ತೆ ಅನ್ನೋದು ನಿಮಗೆ ಹೇಳ್ಬೇಕಂತಂದ್ರೆ, ನಮಗೆ ನಮ್ದು ಈ ಭಾರತ ದೇಶ ಅನ್ನೋದು ಒಂದು ಯೋಗಿಗಳ ಭೂಮಿ.
15 ದಿನಗಳ ಎಸ್ಎಸ್ವೈ ಯೋಗ ಶಿಬಿರ ಪಡೆದುಕೊಂಡ ಎಲ್ಲರಿಗೂ ಶಾರೀರಿಕವಾಗಿ, ಮಾನಸಿಕವಾಗಿ ಎಲ್ಲ ಕಾಯಿಲೆಯಿಂದ ಗುಣಮುಖರಾಗುತ್ತಾರೆ ಮತ್ತು ಗಣನೀಯವಾಗಿ ಮೈತೂಕ ಇಳಿಸಿಕೊಳ್ಳುತ್ತಾರೆ.
ಇಲ್ಲಿ ಪ್ರತಿಯೊಬ್ಬ ಯೋಗಿಯು ಕೂಡ ಪಾದಯಾತ್ರೆ ಮಾಡ್ತಾರೆ. ಈ ಒಬ್ಬ ಯೋಗಿ ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗ್ತಾನೆ, ಸಾವಿರಾರು ಕಿಲೋಮೀಟರ್ ಆಚೆ ಹೋಗ್ತಾರೆ. ಅವರಿಗೆ ಆಚಾರ ವಿಚಾರಗಳು ಬದಲಾಗತ್ತೆ, ನೀರು ಬದಲಾಗತ್ತೆ, ಆಹಾರ ಪದ್ಧತಿ ಬದಲಾಗತ್ತೆ.
ಸಮಾಜದಲ್ಲಿ ಸಾಮರಸ್ಯದಿಂದ ಜೀವಿಸುತ್ತಾರೆ. ಅಲ್ಲದೆ ಮಕ್ಕಳಿಗಾಗಿ ಪ್ರತಿ ವರ್ಷ ಏಪ್ರಿಲ್ನಲ್ಲಿ 10 ದಿನಗಳ ವಸತಿಯುಕ್ತ ಬೇಸಿಗೆ ಶಿಬಿರ ನಡೆಯುತ್ತದೆ.
ಆದ್ರೂ ಕೂಡ ಅವ್ರು ಯಾವುದೇ ಕಾಯಿಲೆ ಬೀಳುವುದಿಲ್ಲ. ಯಾಕೆ ಅಂದ್ರೆ ಅವ್ರು ನಿರಂತರವಾಗಿ ಪಾದಯಾತ್ರೆ ಮಾಡ್ತಾ ಇರ್ತಾರೆ. ಈ ಪಾದಯಾತ್ರೆ ಮಾಡಿದಾಗ ಏನಾಗತ್ತೆ ಅಂದ್ರೆ, ನಮ್ಮ ಬ್ರೈನ್ ಅಲ್ಲಿರುವಂತ ಏನ್ ನರತಂತುಗಳಿದೆಯಲ್ಲ, ಅದೆಲ್ಲವೂ ಕೂಡ ನಮ್ಮ ಪಾದಕ್ಕೆ ಅದು ಎಂಡ್ ಆಗ್ತದೆ.
ಜೊತೆಗೆ ಪ್ರತಿ ವರ್ಷ ಮಂತ್ರಾಲಯದಲ್ಲಿ ನಡೆಯುವ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವದಲ್ಲಿ ನೂರಾರು ಭಕ್ತಾದಿಗಳು 3 ದಿನಗಳ ಮಂತ್ರಾಲಯ ಸ್ವಚ್ಛ ಸೇವೆ ಮಾಡಿ ಬರುತ್ತಾರೆ.
ನಾವು ನಡೀತಾ ನಡೀತಾ ಬರಿಗಾಲಲ್ಲಿ ನಡೆಯುವಾಗ ಆ ಪಾದಕ್ಕೆ acupuncture ಆಗಿಬಿಟ್ಟು ಅದೆಲ್ಲವೂ ಕೂಡ activation ಆಗುತ್ತೆ.
ಜೊತೆಗೆ ಯೋಗ ದಿನಾಚರಣೆ, Guru Purnima, clean India, green India, ಧಾರ್ಮಿಕ ಯಾತ್ರೆ, ಸ್ವಹಸ್ತ ಸಾಮೂಹಿಕ ಸತ್ಯನಾರಾಯಣ ಪೂಜೆಯಂತಹ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳು ನಮ್ಮ ಸಂಸ್ಥೆಯಿಂದ ನಡೆಯುತ್ತದೆ ಎಂದು ಸಂಸ್ಥೆಯ ಯೋಗ ಶಿಕ್ಷಕರಾದ ಆಚಾರ್ಯ ಶ್ರೀ ಕೇಶವ್ ಜೆ ಬೆಳ್ನೀರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಹಾಗಾಗಿ ಅವರಿಗೆ ಬರುವಂತ ಎಲ್ಲ ಕಾಯಿಲೆಗಳು ದೂರ ಆಗತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಯಾರು ನಿರಂತರವಾಗಿ ಪಾದಯಾತ್ರೆ ಮಾಡ್ತಾ ಇರ್ತಾರೆ ಅವರಿಗೆ ಯಾವ ಕಾಯಿಲೆಗಳು ಕೂಡ ಬರೋದಿಲ್ಲ ಅಂತ. ಆದ್ರೆ ನಾವ್ಯಾಕೆ ನಿಮ್ಗೆ ಪಾದರಕ್ಷೆ ಧರಿಸಿ ಬನ್ನಿ ಅಂತೀವಿ ಅಂದ್ರೆ, ಅಭ್ಯಾಸ ಇರೋದಿಲ್ಲ. ಪಾದರಕ್ಷೆ ಬಿಟ್ಟು 30-32 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಗ್ತದೆ. ದಾರಿ ಮಧ್ಯದಲ್ಲಿ ಏನಾದ್ರು ನಿಮ್ಗೆ ಕಾಲ್ ಸಮಸ್ಯೆ ಆಯ್ತು ಅಂದ್ರೆ ನಿಮ್ ಪಾದಯಾತ್ರೆ ಮೊಟಕಾಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಪಾದರಕ್ಷೆ ಧರಿಸಿ ಬನ್ನಿ ಅಂತ ಹೇಳ್ತಾ ಇದ್ದೀವಿ. ಕಾರ್ಯಕ್ರಮ ಮಧ್ಯಾಹ್ನ ನಮ್ಗೆ 11 ಗಂಟೆ ಅಷ್ಟೊತ್ತಿಗೆ ಎಲ್ರಿಗೂ ದರ್ಶನ ಆಗತ್ತೆ. ದರ್ಶನ ಆದ್ಮೇಲೆ ಮತ್ತೆ ತಾಯಿ ಮೂಕಾಂಬಿಕೆಯ ಮಹಾಪ್ರಸಾದ ಅಲ್ಲಿ ಇರುತ್ತೆ. ಇನ್ನೊಂದಂದ್ರೆ ಈ ನಮ್ದು ಸಿದ್ಧ ಸಮಾಧಿ ಯೋಗದ ಏನು ಕಾರ್ಯಕ್ರಮ ಇದೆಯಲ್ಲ, ವರ್ಷಾವಧಿ ಕಾರ್ಯಕ್ರಮಗಳಲ್ಲಿ ಈ ಪಾದಯಾತ್ರೆ ಕೂಡ ಒಂದು ವಿಶೇಷವಾದ ಒಂದು ಸಾನ್ನಿಧ್ಯವನ್ನು ಪಡ್ಕೊಂಡಿದೆ. ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಪ್ರತಿ ತಿಂಗಳು ಕೂಡ ಈ ಭಾಗದಲ್ಲಿ ಸಿದ್ಧ ಸಮಾಧಿ ಯೋಗದ ಶಿಬಿರ ಆಗುವಂಥದ್ದು 15 ದಿನಗಳ ಕಾಲ, ಜೊತೆಗೆ ಬ್ರಹ್ಮೋಪದೇಶ ಕಾರ್ಯಕ್ರಮ ಆಗುವಂಥದ್ದು, ಅದ್ರ ಜೊತೆಗೆ ನಿತ್ಯ ಸಮಾಧಿ ಯೋಗ ಆಗುವಂಥದ್ದು. ಇದ್ರ ಜೊತೆಗೆ ನಮ್ದು ಮಂತ್ರಾಲಯಕ್ಕೆ ನಾವು ಪ್ರತಿ ವರ್ಷ ಆರಾಧನೆಗೆ ನೂರಾರು ಭಕ್ತಾದಿಗಳು ಹೋಗಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಲ್ಲಿ ಪಾಲ್ಗೊಂಡು ಅಲ್ಲಿ ನಾವು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದ್ರ ಜೊತೆಗೆ ಗುರುಪೂರ್ಣಿಮೆ ಕಾರ್ಯಕ್ರಮ ಕೂಡ ತುಂಬಾ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀವಿ. ಜೊತೆಗೆ ಪ್ರತಿ ವರ್ಷವೂ ಕೂಡ ಮಕ್ಕಳ ಬೇಸಿಗೆ ಶಿಬಿರವನ್ನು ನಾವು ತುಂಬಾ ಪ್ರಯೋಜನಕಾರಿಯಾಗಿ ಮಕ್ಕಳಿಗೆ ಸಿಗುವಂತೆ ಈ 10 ದಿನಗಳ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಧಾರ್ಮಿಕ ಯಾತ್ರೆ ಮಾಡುವಂಥದ್ದು, ಜೊತೆಗೆ ಕ್ಲೀನ್ ಇಂಡಿಯಾ ಗ್ರೀನ್ ಇಂಡಿಯಾ ಅಂದ್ರೆ ಹಲವಾರು ಕಾರ್ಯಕ್ರಮಗಳು ನಮ್ಮ ಸಿದ್ಧ ಸಮಾಧಿ ಯೋಗದ ಟ್ರಸ್ಟ್ ವತಿಯಿಂದ ಆಗ್ತಾ ಇದೆ. ಹಾಗಾಗಿ ಪಾದಯಾತ್ರೆ ಕೂಡ ತುಂಬಾ ವಿಶೇಷವಾಗಿರೋದ್ರಿಂದ ಎಲ್ಲಾ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ನಾವು ಇನ್ನೊಮ್ಮೆ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ.
ಚಿತ್ತಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಡಿಕಲ್ ತೋಟದ ಬ್ರಿಡ್ಜ್ನ ಸಾರ್ವಜನಿಕ ಸಭಾಭವನದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ.
ಹೊನ್ನಾವರ ತಾಲೂಕಿನ ಚಿತ್ತಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಡಿಕಲ್ ತೋಟದ ಬ್ರಿಡ್ಜ್ನ ಸಾರ್ವಜನಿಕ ಸಭಾಭವನದಲ್ಲಿ ಸಂತ Ignatius Institute of Health Science Honnavar ಇವರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಗಿರೀಶ್ ನಾಯ್ಕ್ ಹಡಿಕಲ್ ನೇತೃತ್ವದಲ್ಲಿ ನಡೆಯಿತು. ಈ ಶಿಬಿರಕ್ಕೆ 40ಕ್ಕೂ ಹೆಚ್ಚು ಜನರು ಬಂದು ಉಪಯೋಗ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸ್ಥಳೀಯರು ಸೇರಿ ಶಿಬಿರದ ಮುಖ್ಯಸ್ಥರಾದ ಸಿಸ್ಟರ್ ಸುಸೈ ಹಾಗೂ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿದ್ರು. ಈ ಸಂದರ್ಭದಲ್ಲಿ ಗಿರೀಶ್ ನಾಯ್ಕ್ ಹಡಿಕಲ್ ಮಾತನಾಡಿ, ಇಂತಹ ಒಂದು ಅಚ್ಚುಕಟ್ಟಾದ ಶಿಬಿರ ನಮ್ಮ ಗ್ರಾಮದಲ್ಲಿ ಆಗಿದ್ದು ಪ್ರಪ್ರಥಮವಾಗಿದೆ. ಬಹಳಷ್ಟು ಸಂತೋಷವಾಗಿದೆ. ಮುಂದಿನ ದಿನಗಳಲ್ಲಿ ಇದೇ ತರ ಜನರಿಗೆ ಬೇಕಾದ ಶಿಬಿರ ಮಾಡಿದ್ರೆ ನಾವೆಲ್ಲ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸ್ಪಂದನೆ ಮಾಡಿ ಜೊತೆಗೆ ನಿಲ್ಲುತ್ತೇವೆ. ಜನರಿಗೆ ಮುಖ್ಯವಾಗಿ ಬೇಕಾದದ್ದು ಆರೋಗ್ಯ. ಅದಕ್ಕೆ ಸಂಬಂಧಿಸಿದ ಕಾರ್ಯ ನಮ್ಮ ತೋಟದ ಬ್ರಿಡ್ಜ್ನಲ್ಲಿ ಮಾಡಿದರೆ ಸಹಕರಿಸುತ್ತೇವೆ ಎಂದರು.
ಇಲ್ಲಿಗೆ ಭಾವನಾ ವಾರ್ತೆ ಮುಕ್ತಾಯವಾಯಿತು. ಮತ್ತೆ ಭಾವನಾ ವಾರ್ತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.
ನಿರಂತರ ರಂಜನೆ ನಿಮ್ಮೂರಿನ ಸುದ್ದಿಮನೆ. ನೋಡ್ತಾ ಇರಿ Bhavana Tv, ಇದು ನಿಮ್ಮ ವಾಹಿನಿ.